ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಈವ್ನಿಂಗಿಂದ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಶಿಗೆ ಬಂದ್ಬಿಟ್ಟು ಮೈ ಸ್ನಾನ ಮಾಡಿಸ್ದೆ. ತಲೆ ಸ್ನಾನ ನಿನ್ನೆ ಆಯಿಲ್ ಹಾಕಿ ಚೆನ್ನಾಗಿ ಅಪ್ಲೈ ಮಾಡಿದೆ. ಇವತ್ತು ತಲೆಗೆ ಮತ್ತೆ ಮಾಡಿಸಲ್ಲ, ಅದಕ್ಕೆ ಮೈ ಸ್ನಾನ ಮಾಡಿಸಿ ನೋಡಿ ಕ್ರೀಮನ್ನು ತರಿಸಿದ್ದೀನಿ. ಸಣ್ಣ ಪಾಪುಗೂ ಅಷ್ಟೇ, ನೀವು ಯಾವ್ದು ಕ್ರೀಮ್ ಅಪ್ಲೈ ಮಾಡ್ತೀರಾ ಅಂತ ಕೇಳ್ತಾಯಿದ್ರಿ. ನಾನು ಬಂದ್ಬಿಟ್ಟು ಜಾನ್ಸನ್ಸ್ ಬೇಬಿ ಕ್ರೀಮನ್ನು ಅಪ್ಲೈ ಮಾಡ್ತೀನಿ. ಇದು ನಮ್ಮ ಮೂವರಿಗೆ ಚೆನ್ನಾಗಿರುತ್ತಲ್ವ ಅಂತ ಹೇಳ್ಬಿಟ್ಟು ಅಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಇದು ಕ್ರೀಮಿಂದ ಯಾವುದೇ ರೀತಿಯ ಇದಿಲ್ಲ, ಇನ್ಫೆಕ್ಷನ್ ಆಗೋದಿಲ್ಲ, ಮತ್ತು ಯಾವುದೇ ಕೆಮಿಕಲ್ ಹಾಕಿರೋದಿಲ್ಲ, ನೋ ಪ್ಯಾರಾಬೀನ್ ಅಂತ ಇದೆ. ಅದಕ್ಕೋಸ್ಕರ ನಾನು ಜಾನ್ಸನ್ಸ್ ಬೇಬಿ ಕ್ರೀಮನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಮತ್ತು ನಾನು ಪ್ರಾಡಕ್ಟ್ ಯೂಸ್ ಮಾಡೋದು ಪಾಪುಗೆ ಶಾಂಪ್ ಆಗಿರ್ಬೋದು, ಸೋಪ್ ಆಗಿರ್ಬೋದು, ಅದೆಲ್ಲದೂ ಸಹಿತ ಪಾಪುಗೆ ಹಿಮಾಲಯ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ. ಆದರೆ ಫೇಸಿಗೆ ಮಾತ್ರ ಪಾಪುಗೆ ಜಾನ್ಸನ್ಸ್ ಬೇಬಿ ಕ್ರೀಮನ್ನು ಅಪ್ಲೈ ಮಾಡ್ತಾ ಇರ್ತೀನಿ. ಕೇಳ್ತಾ ಇದ್ರಿ ಅಲ್ವಾ, ಅದಕ್ಕೆ ಇವತ್ತು ಹೊಸ್ದಾಗೆ ತಂದಿದ್ದು. ಜಸ್ಟ್ ಇವಾಗ ನನ್ನ ತಮ್ಮ ತೊಗೊಂಬಂದಿದ್ದ, ತೋರಿಸಿದ್ದೀನಿ ಫ್ರೆಂಡ್ಸ್. ಆ ಶಾಂಪು ಸಹಿತ ತರಿಸಿದ್ದೆ, ಎರಡು ಸಹಿತ ಖಾಲಿಯಾಗಿತ್ತು ಅಂತ ಎರಡು ತರಿಸಿದ್ದೀನಿ. ನನ್ನ ಫೇಸಿಗೂ ಸಹಿತ ನಾನು ಜಾನ್ಸನ್ಸ್ ಬೇಬಿ ಕ್ರೀಮನ್ನೇ ಅಪ್ಲೈ ಮಾಡೋದು. ಇವಾಗಿಂದ ಅಲ್ಲ, ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಕಾಲೇಜಿಗೆ ಹೋಗ್ಬೇಕಾದ್ರೆ ಎಲ್ಲರೂ ಸಹಿತ ಮುಂಚೆ ಫೇರ್ ಆ್ಯಂಡ್ ಲವ್ಲಿ ಅಪ್ಲೈ ಮಾಡ್ತಾಯಿದ್ದೆ. ಆಮೇಲೆ ಬರ್ತಾ ಬರ್ತಾ ನಾನು ಜಾನ್ಸನ್ಸ್ ಬೇಬಿ ಕ್ರೀಮನ್ನು ಅಪ್ಲೈ ಮಾಡ್ಕೊಂಬಂದೆ. ಅದು ನನ್ನ ಸ್ಕಿನ್ನಿಗೆ ತುಂಬ ಸೂಟ್ ಆಯಿತು ಮತ್ತು ಯಾವುದೇ ರೀತಿಯ ಪ್ರಾಬ್ಲಮ್ ಬರೋದಿಲ್ಲ ಮುಂದಕ್ಕೆ. ಅದಕ್ಕೋಸ್ಕರನೇ ಯಶಿ ಇವಾಗ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅವಳಿಗಂತೂ ಸ್ನಾನ ಮಾಡಿಸಿದ್ರೆ ಲಿಪ್ ಬಾಮಿಂದ ಹಿಡ್ದು ಮತ್ತು ಇದು ಲಿಪ್ಸ್ಟಿಕ್ಕು ಸಹಿತ ಹಚ್ಚಿಸ್ಕೊತಾಳೆ. ದಿನ ಹಚ್ಬಾರ್ದು ಅಂತ ನಾನೇ ಹೇಗೋ ಮಾಡಿಸ್ತೀನಿ. ಸ್ಟಿಕ್ಕರ್ ಹಾಕ್ತಾಯಿದ್ದೀನಿ. ಸ್ಟಿಕ್ಕರಿಂದ ಹಿಡ್ದು ಲಿಪ್ ಬಾಮಿಂದ ಹಿಡ್ದು ನೀಟಾಗಿ ತಲೆ ಬಾಚಿ ಅವಳನ್ನ ರೆಡಿ ಮಾಡಬೇಕು. ಆದರೆ ಒಂದು 5 ನಿಮಿಷಕ್ಕೆ ಕಿತ್ಕೊಂಡು ಮೈಯೆಲ್ಲ ಫುಲ್ಲು ಗಲೀಜು ಮಾಡ್ಕೊಂಡಿರ್ತಾಳೆ. ಆ ಥರ ತರಲೆ ಯಶು ಅಂತಲೇ ಹೇಳ್ಬೋದು. ಹೇಗೋ ಸ್ವಲ್ಪ ರೆಡಿ ಮಾಡಿ ಅವ್ರ ಅಪ್ಪಾಜಿಗೆ ತೋರಿಸ್ತೀನಿ ಅಂತ ಇದ್ಲು. ಅಮ್ಮ ಬೇಗ ರೆಡಿ ಮಾಡು, ಅಪ್ಪಗೆ ತೋರಿಸ್ತೀನಿ ಅಂತ ಇದ್ಲು. ಎಷ್ಟು ಮಾತಾಡ್ತಾಳೆ ಗೊತ್ತಾ ಫ್ರೆಂಡ್ಸ್, ಚೆನ್ನಾಗಿ ಮಾತಾಡ್ತಾಳೆ. ಮಕ್ಕಳು ಇಬ್ಬರು ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾರೆ, ಅಷ್ಟೇ ಸಾಕು. ನೋಡಿ ನನ್ನ ಹಸ್ಬೆಂಡು ಕಾಲು ಮೇಲೆ ಕಾಲು ಹಾಕೊಂಡಿದ್ರು ಪಾಪ. ಹಾಗೆ ಅವರು ಆ ಥರ ಇದರಿಂದ ಅಲ್ಲ ಹಾಕೊಳ್ಳೋದು, ಪಾಪ ಕಾಲು ನೋವು ಬಂದು ಆ ಥರ ಹಾಕ್ಕೊಳ್ತಾರೆ ಅಷ್ಟೇ, ಯಾರು ಬೇಜಾರು ಮಾಡ್ಕೊಳ್ಬೇಡಿ. ಅದಕ್ಕೆ ಕಾಲು ಇಳಿಸು, ವಿಡಿಯೋ ಆನ್ ಮಾಡಿದ್ದೀನಿ ಅಂತ. ವಿಡಿಯೋ ಆನ್ ಮಾಡಿರೋದು ಅವ್ರಿಗೆ ಗೊತ್ತೇ ಇಲ್ಲ ಪಾಪ. ವಿಡಿಯೋ ಆನ್ ಮಾಡಿದರೆ ಚೆನ್ನಾಗಿ ಮಲ್ಕೊಳ್ಳೋರು. ಇಲ್ಲಿ ಬಂದ್ಬಿಟ್ಟು ಯಶಿಗೆ ನೀಟಾಗಿ ಮೇಕಪ್ ಮಾಡಿದ್ದೀನಿ, ಲಿಪ್ ಬಾಮ್ ಹಚ್ಬಿಟ್ಟಿದ್ದೀನಿ. ಅವಳಿಗಂತೂ ಹೆವಿ ಖುಷಿ ಆಗಿಬಿಟ್ಟಿದೆ ಲಿಪ್ ಬಾಮ್ ಆಗುತ್ತೆ ಅಂತ. ನೋಡಿ ಸ್ವಲ್ಪ ಗೊಣ್ಣೆ ಇತ್ತು, ಅವಳೇ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದಾಳೆ. ಎಲ್ಲ ಕೆಲಸ ಪಾಪ ಅವಳೇ ಮಾಡ್ಕೋತಾಳೆ ಫ್ರೆಂಡ್ಸ್. ಆದಷ್ಟು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ ಗೊತ್ತಾ. ಅಯ್ಯೋ ಅಮ್ಮ ಪಾಪು ಸುಸು ಮಾಡ್ಕೊಂಡೈತೆ ಬಾಯಲ್ಲಿ ಬಟ್ಟೆ ಹಾಕು ಅಂತ ಹೇಳ್ತಾ ಇರ್ತಾಳೆ. ನಾನು ಸರಿ ನೋಡ್ದೆ ಹೋದರೆ ಎಷ್ಟು ಚೆನ್ನಾಗಿ ಬುದ್ಧಿ ಇದೆ, ನಾವೇನು ಮಾಡ್ತೀವಿ ಅದನ್ನು ನೋಡಿ ಕಲ್ತ್ಕೋತಾಳೆ. ಮುಂದೆ ಬಂದು ನೋಡ್ತಾ ಇದ್ದಾಳೆ, ಚೆನ್ನಾಗಿ ಮೇಕಪ್ ಮಾಡೈತೆ ಅಮ್ಮ ಇಲ್ವಾ ಅಂತ ನೋಡ್ತಾ ಇದ್ಲು. ಇದು ಸ್ಟೋನ್ ಕ್ಲಿಪ್ಪು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಗೊತ್ತಾ. 15 ರುಪೀಸು ಒಂದು ಪೇರು. ಇಲ್ಲೇ ನಮ್ಮ ಮನೆ ಹತ್ರ ತುಂಬ ಹೋಲ್ಸೇಲ್ ರೇಟಿಗೆ ಬಿಡ್ತಾರೆ. ತುಂಬ ಚೆನ್ನಾಗಿತ್ತು ಮಾತ್ರ. ಆದರೆ 6 ಪೇರ್ ತೊಗೊಂಡಿದ್ದೆ, ಒಂದು ಇಲ್ಲ ನೋಡಿ. ನಮ್ಮ ಮನೇಲಿ ರಿಬ್ಬನ್ ಆಗಿರ್ಬೋದು, ಚಿಕ್ಕ ಚಿಕ್ಕ ಕ್ಲಿಪ್ ಆಗಿರ್ಬೋದು, ಅದು ಯಾವುದೂ ಇರೋದಿಲ್ಲ. ಹೋಗಿ ಅವ್ರ ಪಾಪ ಮೇಲೆ ರೆಡಿಯಾಗಿ ಕುತ್ಕೊಂಡಿದ್ದಾಳೆ ಹೊಟ್ಟೆ ಮೇಲೆ. ನೋಡಿ, ಹಿಮಾಲಯ ಶಾಂಪು ತರಿಸಿದ್ದೀನಿ, ಬೇಬಿ ಶಾಂಪು. ಇಲ್ಲೂ ಸಹಿತ ಮೇಲೆಗಡೆನೇ ನೋ ಪ್ಯಾರಾಬಿನ್ ಅಂತ ಕೊಟ್ಟಿರ್ತಾರೆ. ನಿಮ್ಮ ಮಕ್ಕಳಿಗೆ ಆಗಲಿ ನೀವೇ ಆಗಲಿ ಯಾವ್ದಾದ್ರು ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಅಂತಂದರೆ ನೋ ಪ್ಯಾರಾಬಿನ್ ಅಂತ ನೋಡಿ ಅಪ್ಲೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದು ಯಾವುದು ಸಹಿತ ಕೆಮಿಕಲ್ ಇರೋದಿಲ್ಲ, ಕೆಮಿಕಲ್ ಫುಲ್ಲು ಫ್ರೀ ಇರುತ್ತೆ. ನಮ್ಮ ಸ್ಕಿನ್ನಿಗಾಗಲಿ ಹೇರ್ಗಾಗಲಿ ಯಾವುದೂ ತೊಂದರೆ ಬರೋದಿಲ್ಲ. ನಾನು ಫಸ್ಟು ಫೇಸ್ಗೆ ಕ್ರೀಮ್ ಅಪ್ಲೈ ಮಾಡ್ಕೋಬೇಕು ಫ್ರೆಂಡ್ಸ್. ಎಷ್ಟೋ ದಿನ ಆಯಿತು ಫೇಸ್ಗೆ ಕ್ರೀಮ್ ಅಪ್ಲೈ ಮಾಡ್ಕೊಂಡು ಸ್ಕಿನ್ ಕೇರನ್ನು ಮಾಡ್ಕೊಳ್ತಾನೆ ಇಲ್ಲ. ಇಲ್ಲಿ ಈವ್ನಿಂಗಿಗೆ ಅಂತ ಹೇಳ್ಬಿಟ್ಟು ಕಾಫಿ ಮಾಡ್ಕೊಂಬಂದಿದ್ವಿ. ನಾನು ಸಹಿತ ಇವತ್ತು ತಲೆನೋತಿತ್ತು ಅಂತ ಕಾಫಿ ಕುಡಿದೆ, ಹಾಲೇನೂ ಕುಡಿಲಿಲ್ಲ. ವೀಕ್ಲಿ ಒಂದು 2 ಟೈಮ್ ಮಾತ್ರ, ಇಲ್ಲಾಂದರೆ 3 ಟೈಮ್ ನಾನು ಕಾಫಿ ಕುಡಿತೀನಿ ಫ್ರೆಂಡ್ಸ್. ಇಲ್ಲಾಂದರೆ ತಲೆನೋವು ಬಂದುಬಿಡುತ್ತೆ, ಅದು ಅಭ್ಯಾಸ ಆಗಿಬಿಟ್ಟಿದೆ. ಜಾಸ್ತಿ ಪೌಡರ್ ಹಾಕ್ಕೊಂಡು ಕುಡಿಯೋದಿಲ್ಲ, ಕಮ್ಮಿ ಹಾಕ್ಕೊಂಡು ಕುಡಿತೀನಿ. ಇಲ್ಲಿ ರಂಗೊಂದು ಹ್ಯಾಬಿಟ್ಸ್ ಏನಪ್ಪ ಅಂತ ಹೇಳೋದಾದರೆ, ಅವ್ರದ್ದು ಹ್ಯಾಬಿಟ್ಸು ಬ್ಯಾಡ್ ಹ್ಯಾಬಿಟ್ಸ್ ಅಂತ ಹೇಳೋದಕ್ಕಾಗೋದಿಲ್ಲ. ಕಾಫಿ ಒಳಗಡೆ ಕಡಲೆ ಬೀಜ ಹಾಕ್ಕೊಂಡು ಕುಡಿಯೋದು ಯಾರಾದ್ರು ನೋಡಿದ್ದೀರಾ? ಅಯ್ಯೋ, ನನಗೂ ಒಂದ್ಸರಿ ಇಷ್ಟ ಆಗಿಬಿಡ್ತು ಈ ಟೈಮಲ್ಲಿ, ಅದೆಲ್ಲ ಕುಡಿಯೋದಿಲ್ಲ. ಕಾಫಿ ಒಳಗಡೆ ಕಡಲೆ ಬೀಜ ಹಾಕ್ಕೊಂಡು ಕುಡಿಯೋದು. ಇವತ್ತು ಏನೋ ಸ್ವಲ್ಪ ಊರಿಂದ ತೊಗೊಂಬಂದಿರು ಅಂತ ಸಿಕ್ಕಿದೆ ಚಾನ್ಸ್ ಅಂತ ಸ್ವಲ್ಪ ಬಾಯೊಳಗೆ ಹಾಕೊಳ್ಳೋದು, ಅಗ್ಯೋದು, ಆಮೇಲೆ ಸ್ವಲ್ಪ ಕಾಫಿ ಕುಡಿಯೋದು, ಇಡೋದು, ಅದೇ ರೀತಿ ಮಾಡ್ತಾಯಿದ್ರು. ಒಬ್ಬೊಬ್ಬರು ಒಂದೊಂದು ಥರ ಹ್ಯಾಬಿಟ್ಸ್ ಇರುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ. ಚೆನ್ನಾಗಿರುತ್ತೆ ಒಂದ್ಸರಿ ನೀವು ಟ್ರೈ ಮಾಡಿ, ಕಾಫಿ ಒಳಗಡೆ ಕಡಲೆ ಬೀಜ ಹಾಕ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ನಾನು ಟ್ರೈ ಮಾಡಿದ್ದೀನಿ. ಊರಲ್ಲಿ ಹೋದಾಗಂತೂ ಅವ್ರು ಎಷ್ಟು ಒಂದು ಇಡೀ ಅಷ್ಟು ಕಡಲೆ ಬೀಜ ಹಾಕ್ಕೊಂಡು ತಿಂತಾರೆ, ಚೆನ್ನಾಗಿತ್ತು. ನನಗೂ ಸಹಿತ ತಿನ್ನಿಸಿದ್ರು. ಹಾಗೆ ಕುಡಿತಾ ಕುಡಿತಾ ಒಂದೊಂದೇ ಬೀಜ ಬಾಯೊಳಗಡೆ ಬರ್ತಾ ಇರುತ್ತೆ, ಹಾಕ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ಕಡಲೆಕಾಳು ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹುರ್ದಿದ್ದ ಕಡಲೆಕಾಳು, ವಾವ್, ನಾಟಿ ಸ್ಟೈಲಲ್ಲಿ ಮಾಡಿದ್ದೆ, ಚೆನ್ನಾಗಿತ್ತು ಫ್ರೆಂಡ್ಸ್. ವಿಡಿಯೋ ಆದಷ್ಟು ಶೇರ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಟ್ರೈಪಾಡು ಸಹಿತ ಸಿಗಲಿಲ್ಲ, ಕೈಲಿಟ್ಕೊಂಡು ಮಾಡೋದಕ್ಕೆ ಅಷ್ಟೊಂದು ಆಗೋದಿಲ್ಲ ಫ್ರೆಂಡ್ಸ್, ತುಂಬ ಲೇಟಾಗಿಬಿಡುತ್ತೆ ಅಂತ ನಾನು ಹಾಗೆ ಮೇಲೆ ಮೇಲೆ ತೋರಿಸ್ತಾ ಇದ್ದೀನಿ. ಮಸಾಲೆನಂತೂ ಎಷ್ಟು ಚೆನ್ನಾಗಿ ರುಬ್ಬಿದ್ದೆ ಅಂದರೆ, ಜಾಸ್ತಿ ಮಸಾಲೆನೂ ಸಹಿತ ಹಾಕಿಲ್ಲ ನಾನು, ಶುಂಠಿನೂ ಸಹಿತ ಹಾಕಿಲ್ಲ. ಜಸ್ಟ್ ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ತೆಂಗಿನ ತುರಿ, ಸ್ವಲ್ಪ ಹುರ್ಗಡ್ಲೆ, ನಾವೇನು ಧನಿಯಾ ಪುಡಿ ಮಾಡಿಸಿರ್ತೀವಿ ನೋಡಿ ಅದನ್ನು ಹಾಕಿ, ಸ್ವಲ್ಪ ಖಾರಕ್ಕೆ ತಕ್ಕನಾಗಿ ಚಿಲ್ಲಿ ಪೌಡರು, ಸ್ವಲ್ಪ ಜೀರಿಗೆನ ಹಾಕಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿ, ನೀರನ್ನು ಹಾಕಿ ಮಸಾಲೆ ರುಬ್ಕೊಂಡು ಅದಕ್ಕೆ ಹಾಕಿದ್ದೆ. ಅದಕ್ಕಿಂತ ಮುಂಚೆ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ಕರಿಬೇವು, ಸಾಸಿವೆ, ಬೆಳ್ಳುಳ್ಳಿ, ಗೆಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆ, ನಾವೇನು ಹುರಿದಿಟ್ಕೊಂಡಿರ್ತೀವಿ ಮುಂಚೆಲ್ಲ ಕಡಲೆಕಾಳು ಚೆನ್ನಾಗಿ ಹುರಿದಿಟ್ಕೊಳ್ಬೇಕು, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಮುಂಚೆಲ್ಲ ಕಡಲೆಕಾಳನ್ನ ತೊಳೆದು ಇದು ಮಾಡ್ಕೋಬೇಕು. ಆಮೇಲೆ ನಾವೇನು ಮಸಾಲೆ ರುಬ್ಬಿಟ್ಕೊಂಡಿರ್ತೀವಲ್ವ ಅದನ್ನು ಹಾಕಿ ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ ಒಂದೆರಡು ವಿಸಲ್ ಕೂಗಿಸ್ಕೊಂಡ್ಬಿಟ್ರೆ ವಾವ್, ಸೂಪರಾಗಿರುತ್ತೆ ಸಾಂಬಾರು ಮಾತ್ರ, ಟೇಸ್ಟಿಯಾಗಿರುತ್ತೆ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಕಾಫಿ ಕುಡ್ದಿದ್ದಾಯ್ತು. ರಂಗಯ್ಯ ಬಂದ್ಬಿಟ್ಟು ಕಾಫಿಗೆ ಸ್ವಲ್ಪ ಕಡಲೆ ಬೀಜ ಹಾಕೊಂಡು ತಿಂತಾನೆ, ಅದೊಂದು ಹ್ಯಾಬಿಟ್ ಅಂತಲೇ ಹೇಳ್ಬೋದು. ಊರಲ್ಲೂ ಅಷ್ಟೇ, ಅವನಿಗೆ ಕಾಫಿ ಜೊತೆಗೆ ಕಡಲೆ ಬೀಜ ಇರಲೇಬೇಕು. ಇಲ್ಲೇನೋ ಊರಿಂದ ತೊಗೊಂಬಂದಿದ್ದ ಅಂತ ತಿಂತಾ ಇದ್ದ, ನಾನೇನು ತಿಂದಿಲ್ಲ. ನನಗೆ ಪಾಪುಗೆ ಆಗೋದಿಲ್ಲ, ಅದಕ್ಕೋಸ್ಕರನೇ ತಿಂದಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ, ತೊಡೆ ಮೇಲೆ ಇದ್ದಾಳೆ, ಬಾಯಿ ಚೀಪ್ತಾ ಇದ್ದಾಳೆ. ಏನು ತಿಂತೀರಿ ಅಮ್ಮ?
ಏನು ತಿಂತಿರೋದು ನೀನು? ಏನು ತಿಂತಿರೋದು ನೀನು? ಹಾಂ, ಏನು ತಿಂತಿರೋದಮ್ಮ? ಹಾಂ, ಏನೋ ತಿಂತಿರೋ ಥರ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್. ಇವಾಗ ಬಜ್ಜಿ ಮಾಡೋಣ ಅಂತ ಹೇಳಿದ್ದೀನಿ ಫ್ರೆಂಡ್ಸ್. ಆ ಬಜ್ಜಿ ಅಂತಂದರೆ ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ಅಂದಿದ್ದು. ಹೀರೆಕಾಯಿ ಬೇಡ ಅಮ್ಮ, ಬಜ್ಜಿ ಮೆಣ್ಸಿನ್ಕಾಯ್ದೆ ಮಾಡೋಣ ಅಂತ ಇದ್ದ. ನಿನಗೋಸ್ಕರ ನಾನು ಈರುಳ್ಳಿ ಬಜ್ಜಿ ಮಾಡ್ಕೊಡ್ತೀನಿ ಅಂತ. ಈರುಳ್ಳಿ ರೌಂಡ್ ರೌಂಡ್ದು ಫಿಂಗರ್ ಥರ ಬರುತ್ತೆ ಅಲ್ವಾ, ಅದು ನನಗೆ ತುಂಬ ಇಷ್ಟ, ಅದನ್ನೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾನೆ. ಇನ್ನೂ ಹಿಟ್ಟು ಕಲಸಿಲ್ಲ ಫ್ರೆಂಡ್ಸ್. ಪಾಪು ಸುಧಾರಿಸುತ್ತೆ, ಇವಾಗ ತಾನೇ ಫೀಡಿಂಗ್ ಮಾಡುತ್ತೆ. ಅದಕ್ಕೆ ಅವಳ ಜೊತೆ ಮಾತಾಡ್ಕೊಂಡು ಸ್ವಲ್ಪ ಹೊತ್ತಿದ್ದೆ. ಹಿಟ್ಟು ಕಲಿಸ್ತೀನಿ. ಏನೋ ನೆಲ್ಲಿ ರಿಪೇರಿ ಆಗಿದೆ ಅಂತ ನೆಲ್ಲಿ ರಿಪೇರಿನೂ ಸಹಿತ ಮಾಡ್ತಾ ಇದ್ದಾನೆ. ಗೀಜರ್ ನೀರು ಸ್ವಲ್ಪ ತುಂಬ ಸ್ಲೋ ಆಗಿ ಬರ್ತಾ ಇದೆ ಫ್ರೆಂಡ್ಸ್. ಒಂದು 15 ನಿಮಿಷ ಬೇಕು, ಒಂದು 5 ನಿಮಿಷಕ್ಕೆ ನೀರು ತುಂಬೋದು 15 ನಿಮಿಷ ಬೇಕಾಗುತ್ತೆ. ಇದು ಸೆಕೆ ನೋಡಿ ಎಷ್ಟೊಂದು ಆಗ್ತಿದೆ ಅಂತ. ಇದು ಬಟ್ಟೆ ಹಾಕೊಂಡ್ರೆ ಹಂಗೆ ತುಂಬ ಚೆನ್ನಾಗಿದೆ. ಮತ್ತು ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ತೊಗೊಂಡಿದ್ದು ತುಂಬ ಸಖತ್ತಾಗಿದೆ, ಸಾಫ್ಟು, ತುಂಬ ಸಾಫ್ಟ್ ಇದೆ. ನನಗೆ ಈ ಥರ ಬಟ್ಟೆ ಅಂದರೆ ತುಂಬ ಇಷ್ಟ, ತುಂಬ ಸಖತ್ತು ಸಾಫ್ಟಾಗಿರುತ್ತೆ. ಪಾಪುಗೆ ಬಟ್ಟೆ ಹಾಕ್ತಿರಲ್ವ ಅಂತ ಎಷ್ಟೋ ಜನ ಕೇಳ್ತಾ ಇದ್ರಿ, ಡೈಪರ್ ಹಾಕ್ತೀರಾ, ಪದೇ ಪದೇ ಅದೇ ರಿಕ್ವೆಸ್ಟೆಡ್ ಕ್ವಶನ್ ಬರ್ತಾ ಇದೆ ಫ್ರೆಂಡ್ಸ್, ರಿಪೀಟಾಗಿ ಬರ್ತಾ ಇದೆ. ನಾನು ಹೇಳ್ತಾ ಇದ್ದೀನಿ ಡೈಲಿ ಬಟ್ಟೆನೇ ಹಾಕೋದು ನಿಜ. ಬಟ್ಟೆ ಹಾಕ್ತೀನಿ, ಏನು ಸುಳ್ಳು ಹೇಳಿ ಏನು ಹೇಳಬೇಕು ನೋಡಿ. ಬಟ್ಟೆ ದಿನ ವಾಶ್ ಮಾಡಿ ಪೆಂಡಿಂಗಲ್ಲಿ ಇಟ್ಕೊಂಡ್ಬಿಡ್ತೀನಿ, ನಮ್ಮಮ್ಮ ವಾಶ್ ಮಾಡಿಕೊಡ್ತಾರೆ. ದಿನ ಕಾಟನ್, ಪ್ಯೂರ್ ಕಾಟನ್ ಬಟ್ಟೆನ ಹಾಕಿ ನೈಟ್ ಹೋಗೋದಿಲ್ಲ ನೋಡಿ. ಬಟ್ಟೆನ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಇದೆಲ್ಲ ಫುಲ್ಲು ಬಟ್ಟೆಗಳೇ, ಕಾಟನ್ ಬಟ್ಟೆಗಳು. ತುಂಬ ಸಾಫ್ಟಾಗಿರೋ ಮನೇಲಿರೋ ಬಟ್ಟೆನೇ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಬೇರೆ ಕಡೆ ದುಡ್ಡು ಕೊಟ್ಟು ತರಿಸೋ ಅವಶ್ಯಕತೆ ಇಲ್ಲ. ಮನೇಲಿ ಯಾವುದು ಕಾಟನ್ ಸಾಫ್ಟಾಗಿರುತ್ತೆ ನೋಡಿ, ಅಂಥದ್ದನ್ನು ನೀವು ಮಗುಗೆ ಹಾಕಿದರೆ ಸಾಕಾಗುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ಆ ತಡ ಮಾಡೋದು ಬೇಡ, ಹೋಗಿ ಬಜ್ಜಿ ಹಿಟ್ಟನ್ನು ಕಲಿಸ್ಕೊಂಡ್ಬಿಡೋಣ.
ಇಲ್ಲಿ ಇವಾಗ ಯಶುನ ಕೂರಿಸ್ಕೊಂಡು ಬಜ್ಜಿನ ಕಲಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅವಳಂತೂ ಬಿಡ್ತಾನೆ ಇರಲಿಲ್ಲ, ಅದಕ್ಕೋಸ್ಕರನೇ ಮೇಲೇ ಕೂರಿಸ್ಕೊಂಡಿದ್ದೀನಿ. ಗ್ಯಾಸೆಲ್ಲ ಆಫ್ ಆಗಿದೆ. ಮತ್ತು ಕೆಲವೊಬ್ಬರು ಕೇಳ್ತಾ ಇದ್ರು ಪಾಪ ಆದಷ್ಟು ಕ್ವಶನನ್ನು, ಅದಕ್ಕೆ ಇವಾಗಲೇ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಏನಪ್ಪ ಅಂತ ಹೇಳಿದರೆ, ಮಗುಗೆ ಸಿಸ್ಟರ್ ಮೋಷನ್ ಮಾಡ್ತಾ ಇಲ್ಲ, 5 ದಿನ ಆಯಿತು, 6 ದಿನ ಆಯಿತು, 4 ದಿನ ಆಯಿತು, ತುಂಬ ಭಯ ಆಗ್ತಾಯಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಡಾಕ್ಟ್ರ್ ಹತ್ರ ಹೋಗಿ ಬಂದ್ವಿ, ಆದರೂ ಸಹಿತ ಜಾಸ್ತಿ ಮೋಷನ್ ಮಾಡ್ತಾಯಿಲ್ಲ, ಏನಾದರೂ ಟಿಪ್ಸ್ ಇದ್ದರೆ ಹೇಳಿ ಪ್ಲೀಸ್ ಅಂತ ಕೇಳ್ತಾಯಿದ್ರಿ. ಅದಕ್ಕೋಸ್ಕರನೇ ನಿಮಗೋಸ್ಕರ ಈ ಒಂದು ವಿಡಿಯೋನ ಹೇಳ್ತಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಆಫ್ ಆಲ್ ನೀವು ಮಗು ಮೋಷನ್ ಮಾಡದಿದ್ದಕ್ಕೆ ಏನು ಕಾರಣ ಅಂತ ತಿಳ್ಕೊಬೇಕು. ನೀವು ಮಾಡೋ ಊಟ ಹೇಗಿರುತ್ತೆ, ಮಾಡೋ ಊಟ ಆದಷ್ಟು ಗಟ್ಟಿ ಪದಾರ್ಥ ದಯವಿಟ್ಟು ತಿನ್ನೋದಕ್ಕೆ ಹೋಗಬೇಡಿ. ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಆದಷ್ಟು ಗಟ್ಟಿ ಮುದ್ದೆ ಅದೆಲ್ಲ ತಿನ್ನೋದಕ್ಕೆ ಹೋಗಬೇಡಿ. ಆ ಮಗುಗೆ ಆಗಲ್ಲ ಅಂದರೆ ನೀವು ಮಾಡೋದಕ್ಕೆ ಹೋಗಬೇಡಿ. ನನ್ನ ಮಗುಗೆ ಇವಾಗ ಆಗುತ್ತೆ, ಚಪಾತಿ ತಿಂದರೂ ಆಗುತ್ತೆ. ತೆಳುವಾಗಿ ಮುದ್ದೆ ಮಾಡ್ಕೋಬೇಕು, ಸಾಫ್ಟಾಗಿ ಚಪಾತಿ ಒಂದು ಅಥವಾ ಒಂದೂವರೆ ಚಪಾತಿ, ಇಲ್ಲ 2, ಅಮ್ಮಮ್ಮ ಅಂದರೆ ಜಾಸ್ತಿ 2 ಅಷ್ಟೇ ತಿನ್ನಿ, ಜಾಸ್ತಿ ತಿನ್ನೋದಕ್ಕೆ ಹೋಗಬೇಡಿ. ಮೊದಲು ನೀವು ಫುಡ್ಡನ್ನು ಕಂಟ್ರೋಲ್ ಮಾಡ್ಕೊಳ್ಳಿ ಆದಷ್ಟು. ಆಮೇಲೆ ಮಗುಗೆ ಏನಾಗುತ್ತೆ ಏನೋ ಅಂತ ನೀವು ನೋಡಿಕೊಂಡು ಇದು ಮಾಡಬೇಕಾಗುತ್ತೆ. ಮಗು ಮೋಷನ್ ಮಾಡ್ತಾ ಇಲ್ಲ ಅಂದರೆ ಹೊಟ್ಟೆ ಗಟ್ಟಿ ಇದೆಯಲ್ವಾ ಅಂತ ನೋಡಬೇಕಾಗುತ್ತೆ. ಮತ್ತು ಇಲ್ಲಿ ಮೇನ್ ಥಿಂಗ್ ಬಂದ್ಬಿಟ್ಟು ಪಾಪು ಹೊಟ್ಟೆ ತುಂಬ ಗಟ್ಟಿಯಾಗಿದೆಯಲ್ವಾ ಅಂತ ನೋಡಬೇಕಾಗುತ್ತೆ. ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಸಹಿತ ಮೋಷನ್ ಮಾಡ್ತಿಲ್ಲ ಅಂತ ಅಂದರೆ ಹೊಟ್ಟೆ ಗಟ್ಟಿಯಾಗಿರುತ್ತೆ. ಆ ಒಂದು ಟೈಮಲ್ಲಿ ಏನಪ್ಪ ಮಾಡಬೇಕು ಅಂತಂದರೆ, ಮಗು ಮೋಷನ್ ಮಾಡ್ತಿಲ್ಲ ಅಂತ ಅಂದರೆ ಒಂದು ವೀಳ್ಯದೆಲೆ ತೊಗೊಳ್ಳಿ ಫ್ರೆಂಡ್ಸ್, ಯಾವುದಾದ್ರೂ ಆಗಿರ್ಬೋದು, ಒಂದು ವೀಳ್ಯದೆಲೆ ತೊಗೊಳ್ಳಿ.
ವೀಳ್ಯದೆಲೆ ತೊಟ್ಟು ಬರುತ್ತೆ ನೋಡಿ, ಹಿಂದಗಡೆ ತೊಟ್ಟು ಬರುತ್ತೆ ನೋಡಿ, ಅದನ್ನು ತೊಗೊಳ್ಬೇಕಾಗುತ್ತೆ. ಮೇಯ್ನ್ ಅದೇ, ಅದರಿಂದಲೇ ಮಾಡಬೇಕಾಗುತ್ತೆ. ವೀಳ್ಯದೆಲೆ ತೊಟ್ಟು ತೊಗೊಳ್ಬೇಕಾಗುತ್ತೆ. ವೀಳ್ಯದೆಲೆ ತೊಟ್ಟು ತೊಗೊಂಡ ನಂತರ ಸ್ವಲ್ಪ ಲೆಂತಿ ಇರೋದು ತೊಗೊಳ್ಳಿ, ಸ್ವಲ್ಪ ಆದಷ್ಟು ಉದ್ದ ಇರೋದು ತೊಗೊಳ್ಳಿ. ವೀಳ್ಯದೆಲೆ ತೊಟ್ಟು ತೊಗೊಂಡಿದ ನಂತರ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಸಹಿತ ಹರಳೆಣ್ಣೆ ಇರುತ್ತೆ ಫ್ರೆಂಡ್ಸ್. ಔಡ್ಲೆಣ್ಣೆ ಅಂತಲೂ ಸಹಿತ ಹೇಳ್ತಾರೆ, ನಮ್ಮ ಸೈಡ್ ಬಂದ್ಬಿಟ್ಟು ಹರಳೆಣ್ಣೆ ಅಂತ ಹೇಳ್ತಾರೆ. ಆ ಒಂದು ಹರಳೆಣ್ಣೆ ತೊಗೊಂಡು ವೀಳ್ಯದೆಲೆ ತೊಟ್ಟು ಫುಲ್ಲು ನೆನೆಸ್ಕೋಬೇಕಾಗುತ್ತೆ. ಇಷ್ಟೇ ತೊಟ್ಟು ಸಿಗೋದು, ಎಷ್ಟು ಸಿಗುತ್ತೋ ಅಷ್ಟೇ ಸಾಕಾಗುತ್ತೆ. ವೀಳ್ಯದೆಲೆ ತೊಟ್ಟು ಸಿಕ್ಕಿದ ನಂತರ ಪಾಪು ಮೋಷನ್ ಮಾಡೋ ಜಾಗಕ್ಕೆ ಚೆನ್ನಾಗಿ ನೀಟಾಗಿ ಇಟ್ಟು ರೊಟೇಟ್ ಮಾಡಬೇಕಾಗುತ್ತೆ. ಪಾಪು ಮೋಷನ್ ಎಲ್ಲಿ ಮಾಡುತ್ತೆ ನೋಡಿ, ಅಲ್ಲಿ ನೀಟಾಗಿ ನಿಧಾನಕ್ಕೆ ಇಡಬೇಕಾಗುತ್ತೆ. ಅದೇನೂ ತೊಂದರೆ ಆಗೋದಿಲ್ಲ, ಗಾಯನೂ ಆಗೋದಿಲ್ಲ, ಏನೂ ಆಗೋದಿಲ್ಲ ಫ್ರೆಂಡ್ಸ್. ನಮ್ಮ ಯಶುಗೆ ಎಷ್ಟು ಹೊಟ್ಟೆ ಊದ್ಕೊಂಡಿತ್ತು ಅಂದರೆ ಅಷ್ಟು ಊದ್ಕೊಂಡಿತ್ತು, ಒದ್ದಾಡ್ತಾ ಇದ್ಲು. ಆ ಟೈಮಲ್ಲಿ ಅಮ್ಮ ಹೇಳಿದ್ದು ಇದು ನಿಜಕ್ಕೂ ಖಂಡಿತವಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಆ ಟ್ರೈ ಮಾಡಿ. ಪಾಪು ಮೋಷನ್ ಮಾಡೋ ಜಾಗದಲ್ಲಿ ನಿಧಾನಕ್ಕೆ ವೀಳ್ಯದೆಲೆ ತೊಟ್ಟು ತೊಗೊಂಡು ಹರಳೆಣ್ಣೆನ ಹೆಚ್ಕೊಂಡು ನಿಧಾನಕ್ಕೆ ರೊಟೇಟ್ ಮಾಡ್ತಾ ಬನ್ನಿ. ಇಮಿಡಿಯೇಟಾಗಿ ಇದು ಬರುತ್ತೆ, ಬಾತ್ರೂಮ್ ಬಂದುಬಿಡುತ್ತೆ. ಸಡನ್ನಾಗಿ ಒಂದು ಬಟ್ಟೆನ ಇಟ್ಕೊಳ್ಳಿ, ಕೆಳಗಡೆ ಬಟ್ಟೆ ಇಟ್ಕೊಳ್ಳಿ, ಇಲ್ಲಾಂದರೆ ಡೈಪರ್ ಮಕ್ಕಳಿಗೆ ಹಾಕಿರಿ. ಜಾಸ್ತಿ ಮೋಷನ್ ಮಾಡುತ್ತೆ ಆ ಒಂದು ಟೈಮಲ್ಲಿ. ಇಮಿಡಿಯೇಟಾಗಿ ನಾವು ರೊಟೇಟ್ ಮಾಡ್ತಾ ಮಾಡ್ತಾ ಮಗುದು ಮೋಷನ್ನು ಬೇಗನೆ ಬಂದುಬಿಡ್ತೀವಿ. ಒಂದು ಅರ್ಧ ಸೆಕೆಂಡ್ ಒಳಗಡೆ, ಒಂದು ಅರ್ಧ ನಿಮಿಷದೊಳಗಡೆ ಬೇಗ ಬಂದುಬಿಡುತ್ತೆ. ಖಂಡಿತವಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ವರ್ಕ್ ಆಗಲಿಲ್ಲ ಅಂದರೆ ಬಂದು ಕಮೆಂಟ್ ಮೂಲಕ ತಿಳಿಸಿ, ನಿಜವಾಗೂ ವರ್ಕ್ ಆಗೇ ಆಗುತ್ತೆ. ಇದು ನಮ್ಮ ಯಶಿಕಾಗೆ ಟ್ರೈ ಮಾಡಿದ್ದು. ನಮ್ಮ ಪಾಪಗೆ ಯಾವತ್ತೂ ಹೊಟ್ಟೆ ಇಟ್ಕೊಂಡಿಲ್ಲ ಮತ್ತು ಮೋಷನ್ ಗಟ್ಟಿ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ನಮ್ಮ ಅಮ್ಮನೇ ಹೇಳ್ತಾಯಿದ್ರು, ಪಾಪು ಮೋಷನ್ ಮಾಡ್ಕೊಂಡಿಲ್ಲ ಅಂದರೆ ಇದು ಮಾಡಮ್ಮ, ಟ್ರೈ ಮಾಡು ಅಂತ ಹೇಳ್ತಾಯಿದ್ರು. ವರ್ಕ್ ಆಗುತ್ತೆ ಫ್ರೆಂಡ್ಸ್. ಬೇರೆ ಏನು ಮಾಡೋದಕ್ಕೆ ಹೋಗ್ಬೇಡಿ, ವೀಳ್ಯದೆಲೆ ತೊಟ್ಟು ತೊಗೊಳ್ಳಿ, ಎಳ್ಳೆಣ್ಣೆ ಹೆಚ್ಕೊಳ್ಳಿ, ಚೆನ್ನಾಗಿ ಮೋಷನ್ ಮಾಡೋ ಜಾಗದಲ್ಲಿ ನೀಟಾಗಿ ತಿರುಗಿಸ್ತಾ ಬನ್ನಿ. ಒಳಕ್ಕೆ ಇದು ವೀಳ್ಯದೆಲೆ ತೊಟ್ಟೋಗೋ ಥರ ಇದು ಮಾಡಬೇಡಿ, ಕೈಯಲ್ಲಿ ಹಿಡ್ಕೊಂಡು ಮೋಷನ್ ಹೋಗೋ ಜಾಗಕ್ಕೆ ನಿಧಾನಕ್ಕೆ ತಿರುಗಿಸ್ತಾ ಬಂದರೆ ಇಮಿಡಿಯೇಟಾಗಿ ಮೋಷನ್ನು ನಾನು ಹೇಳೋ ರೀತಿಯಲ್ಲಿ ಬಂದುಬಿಡುತ್ತೆ, ಗಟ್ಟಿಯಾಗಿರೋ ಸಹಿತ ಬಂದುಬಿಡುತ್ತೆ. ಈ ಥರ ಮಾಡಿ ಫ್ರೆಂಡ್ಸ್. ಮತ್ತು ನೀವು ಸಹಿತ ಆದಷ್ಟು ಹೆಚ್ಚಾಗಿ ನೀರು ಕುಡೀರಿ. ಹೆಚ್ಚಾಗಿ ನೀರು ಕುಡಿತಾ ಇರೋದಿಲ್ಲ. ಚಪಾತಿ ಮತ್ತು ಆಯಿಲ್ ಫುಡ್ಡು ಅದೆಲ್ಲ ತಿನ್ನೋದ್ರಿಂದ ಮಗುಗೆ ತೊಂದರೆ ಆಗುತ್ತೆ. ನಾವು ಫುಡ್ ತಿನ್ನೋ ಪ್ರಾಬ್ಲಮಿಂದ ಮಗು ಅನುಭವಿಸ್ಬೇಕಾಗುತ್ತೆ. ದಯವಿಟ್ಟು ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಹೆಲ್ದಿಯಾಗಿರೋ ಫುಡ್ ತಿನ್ನಿ. ಅನ್ನ ರಸಂ ತಿನ್ನಿ, ತಿಳಿ ಸಾಂಬಾರು ತಿನ್ನಿ, ಬೇಳೆ ಸಾಂಬಾರು ತಿನ್ನಿ. ನಾನು ಆದಷ್ಟು ಇದೇ ರೀತಿ ಇದು ಮಾಡ್ತಾ ಇರೋದು. ಇವತ್ತು ಬಜ್ಜಿ ಮಾಡ್ತಾ ಇದ್ದಾರೆ, ಬಜ್ಜಿ ಮಾಡಿದ್ದಾರೆ ಅಂತ ಹೊಟ್ಟೆ ತುಂಬ ತಿನ್ನೋದಲ್ಲ, ಒಂದಾ ಇಲ್ಲ ಎರಡು ಅಷ್ಟು, ಒಂದೇ ತಿನ್ನೋದು, ಜಾಸ್ತಿ ತಿನ್ನೋದಿಲ್ಲ ನಾನು. ಅರ್ಧ ಇಲ್ಲಾಂದರೆ ಒಂದು ತಿಂತಾ ಇರ್ತೀನಿ, ಅದು ಬಿಟ್ಟರೆ ಜಾಸ್ತಿ ತಿನ್ನೋದಕ್ಕೆ ಹೋಗೋದಿಲ್ಲ. ಮಗು ಹೊಟ್ಟೆ ನೋವು ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಏನೋ ಬಾಯಿ ರುಚಿಗೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ತಿನ್ನಬೇಕಾಗುತ್ತೆ ಫ್ರೆಂಡ್ಸ್, ಅಷ್ಟೇ. ಇದೊಂದು ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಆ ವರ್ಕ್ ಆದಮೇಲೆ ಪ್ಲೀಸ್ ನನಗೆ ದಯವಿಟ್ಟು ಬಂದು ಕಮೆಂಟ್ ಮೂಲಕ ತಿಳಿಸಿ ವರ್ಕ್ ಆಯಿತು ಅಂತ. ನನಗೂ ಸಹಿತ ಏನೋ ಒಂಥರ ಸಮಾಧಾನ ಆಗುತ್ತೆ, ಓ ಟಿಪ್ಸ್ ಹೇಳೋದಕ್ಕೂ ಸಹಿತ ಏನೋ ಸಾರ್ಥಕ ಆಯಿತು ಅಂತ ಆಯಿತಾ. ಇವಾಗ ಬಜ್ಜಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಓ ನೋಡಿ, ನನ್ನ ಹಸ್ಬೆಂಡು ಬಜ್ಜಿ ಮಾಡ್ತಾ ಇದ್ದಾರೆ. ಬಜ್ಜಿ ಮಾಡೋದ್ರಲ್ಲಿ ಫೇಮಸ್ಸು ಅವ್ರು. ಬಜ್ಜಿ ಮಾಡಿದ್ರು ಅಂದರೆ ನಮ್ಮ ಮನೇಲಿ ತುಂಬ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರೆ ನೋಡಿ, ಸಖತ್ತಾಗಿ ಮಾಡ್ತಾಯಿದ್ದಾರೆ. ಏನೋ ಒಂದು ಹೋಟ್ಲಿಗೆ ಬಿಟ್ಟರೆ ರಂಗ ಚೆನ್ನಾಗಿ ಎಲ್ಲ ಅಡುಗೆನೂ ಸಹಿತ ಮಾಡಿಬಿಡ್ತಾರೆ. ಏನೋ ಬಿಸ್ನೆಸ್ಸು ಸಹಿತ ಲಾಸ್ ಆಗ್ತಾಯಿದೆ ಫ್ರೆಂಡ್ಸ್. ಇದಾದ್ರು ಮಾಡಿದರೆ ಚೆನ್ನಾಗಿರುತ್ತೆ, ಆದರೆ ಮಾಡೋಷ್ಟು ಸಹಿತ ಕಾಸಿಲ್ಲ, ಅದಕ್ಕೆ ಸುಮ್ಮನಾಗ್ಬಿಟ್ಟಿರ್ತೀವಿ. ಇದಷ್ಟೇ ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ಇದು ಮಾಡ್ತಾಯಿದ್ದೀವಿ. ಓಕೆ, ಬನ್ನಿ. ಬಿಸಿ ಬಿಸಿಯಾಗಿ ಬಜ್ಜಿ ಆಗ್ತಾಯಿದೆ. ಕಡಲೆಕಾಳು ಸಾಂಬಾರು ಅಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ಹುಳಿ ಸಾಂಬಾರು. ಆಗಲೇ ಬೌಲಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ಬೌಲಲ್ಲಿ ಸ್ವಲ್ಪ ಅನ್ನ ಹಾಕ್ಕೊಂಡು ತಿಂದೆ. ಹೊಟ್ಟೆ ಹಸಿವು ತಡೆಯೋಕ್ಕಾಗಲಿಲ್ಲ. ನಾನು ಹಾಗೆ ಒಂದು ಚಿಕ್ಕ ಬೌಲಲ್ಲಿ ಒಂದು 3 ಟೇಬಲ್ ಸ್ಪೂನ್ ಆಯ್ತಿತ್ತೇನೋ ಅಷ್ಟೇ, ಅದನ್ನು ಹಾಕ್ಕೊಂಡು ತಿಂತಾಯಿದ್ದೆ. ಅವಾಗವಾಗ ಊಟನೂ ಸಹಿತ ಹೆಚ್ಚಾಗಿ ತಿನ್ನಿ, ಅಯ್ಯೋ ಹೊಟ್ಟೆ ಬಂದುಬಿಡುತ್ತೆ ಅಂತ ಏನು ಕಂಟ್ರೋಲ್ ಮಾಡೋಕೆ ಹೋಗ್ಬೇಡಿ. ಮಗುಗೆ ಹಾಲು ಬೇಕು ಅಂದರೆ ನೀವು ನೀಟಾಗಿ ಊಟ ತಿನ್ನಬೇಕಾಗುತ್ತೆ. ಮಗು ಹಾಲು ಸಹ ಬೇಕಾಗದೆ ಮಗುಗೆ ಹಾಲು ಕಡಿಮೆ ಆಗೋದಕ್ಕೆ ಕಾರಣ ಇದೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ ನಮ್ಮ ಪಾಪು ಬಂದಳು. ಪಾಪುನ ಇತ್ತೀಚೆಗೆ ತೋರಿಸ್ತಾ ಇಲ್ಲ ಫ್ರೆಂಡ್ಸ್, ನಂದು ವಿಡಿಯೋ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ, ಅದಕ್ಕೋಸ್ಕರನೇ ಪಾಪು ಆದಷ್ಟು ಕಡಿಮೆ ತೋರಿಸ್ತಾ ಇದ್ದೀನಿ, ಓಕೆನಾ. ಮುಂದೆ ಮಾತಾಡ್ತಾಳೆ, ಏನು ಮಾತಾಡ್ತಾಳೆ ಅಂತ ಸಹಿತ ಕೇಳ್ಕೊಂಡೋಗಿ ಆರಾಮ್ಸಾಗಿ ಚೆನ್ನಾಗಿ ಅವಳು ಮಾತಾಡೋದಂದರೆ ನನಗೆ ತುಂಬ ಇಷ್ಟ ಆಗ್ತಾಯಿರುತ್ತೆ. ಅಯ್ಯೋ ಮೂತಿ ನೋಡಿ ಯಾವ ರೀತಿ ಮಾಡ್ಕೊಂಡು ನೋಡ್ತಾ ಇದ್ದಾಳೆ ಅಂದರೆ, ಅವಳ ಫ್ರೆಂಡ್ ಬಂದ್ಬಿಟ್ಟು ಒಂದು ಗೊಂಬೆ, ಮತ್ತು ಇನ್ನೊಂದು ಬಂದ್ಬಿಟ್ಟು ಫ್ಯಾನು, ಇನ್ನೊಂದು ಇದು ಸ್ಕ್ರೀನು, ನಮ್ಮ ಮನೆ ಸ್ಕ್ರೀನ್ ಇರುತ್ತೆ ಅಲ್ವಾ, ರೂಮ್ ಸ್ಕ್ರೀನ್ ಆಗಿರ್ಬೋದು ಮತ್ತು ಹಾಲ್ ಸ್ಕ್ರೀನ್ ಆಗಿರ್ಬೋದು. ಅದು ಸ್ಕ್ರೀನ್ ಅಂದರೆ ಅವಳಿಗೆ ತುಂಬ ಇಷ್ಟ. ಸ್ಕ್ರೀನ್ ನೋಡ್ಕೊಂಡು ಚೆನ್ನಾಗಿ ಒಂದು ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಮಲಗಿಸ್ಕೊಂಡು ಒಬ್ಬಳೇ ಆರಾಮ್ಸಾಗಿ ಮಾತಾಡ್ತಾ ಇರ್ತಾಳೆ. ಅದೊಂದು ಹ್ಯಾಬಿಟ್ಸು ಪಾಪುದು.
ನನ್ನ ಕಷ್ಟ ನನಗೆ ಹೋಗ.
ಬೈತಾವಳೆ.
ನನ್ನ ಕಷ್ಟ ನನಗೆ ಹೋಗ.
ಏನು ಬೈತಿದೀಯಮ್ಮ? ಏನು ಬೈತೀರ ನೀನು ಚಿನ್ನಿ? ಏನು ಬೈತಿದೀಯಮ್ಮ? ಏ ಪಾಪು, ಅಕ್ಕ ಅಕ್ಕ,
ಏನು ಬಾಚಂಗಿತ್ತು.
ಅಯ್ಯೇ ನಿಧಾನ ನಿಧಾನ ಮಾತಾಡು, ನಿಧಾನ ಮಾತಾಡಮ್ಮ. ಚಿನ್ನಿ, ಏನು ಮಾಡ್ತಿರೋದು ನೀನು? ಆಟ ಆಡ್ತಿದೀಯಾ? ಆಟ ಆಡ್ತಿದೀಯನಮ್ಮ? ಆಟ ಆಡ್ತಿದೀಯನಮ್ಮ ಚಿನ್ನಿ? ನಗು ನೋಡಮ್ಮ ನಿಂದು ನಗು. ಆಡೇಳು ಚಿನ್ನಿ, ಆಡೇಳಮ್ಮ, ಆಡೇಳಮ್ಮ. ಏನು ನಗು ನಮ್ಮ ನಿಂದು? ಹಾಂ ಹಾಂ, ಮತ್ತಿನ್ನೇನು? ಹಾಂ ಹಾಂ, ಆಡೇಳು.
ಅವಳು ಬಾಡಿ ಬಿಲ್ಡರ್ ಅಂತೆ.
ಬಾಡಿ ಬಿಲ್ಡರ್ ಏನಮ್ಮ ನೀನು? ಏನಮ್ಮ ಏನಮ್ಮ? ಏಯ್ ಕಳ್ಳಿ, ಯಾರದು ಯಾರದು? ಪಚ್ಚಳಲ್ಲ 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 ಪಚ್ಚಳಲ್ವಾ ನೀನು? ಹೇಳು. ಹಾಂ, ಪಚ್ಚಳಲ್ವಾ?
ಪಚ್ಚಳದಮ್ಮ ಹಾಡೇಳು ಹಾಡು ಹೇಳ್ತೀನಿ. ಹಾ ಏನು ಚಿನ್ನಿ? ಏನಮ್ಮ ಏನಮ್ಮ? ಹಾಂ, ಹಗ್ಗ ಹಗ್ಗ ಹಗ್ಗನ ನೀನು?
ಇಲ್ಲಿ ನೋಡಿ ಫ್ರೆಂಡ್ಸ್, ಇವತ್ತು ಊಟ ಆದಮೇಲೆ ಸ್ವಲ್ಪ ಬೀಡ ತಿನ್ನೋಂಗಾಗಿತ್ತು. ನನ್ನ ತಮ್ಮಂಗೆ ಹೇಳ್ದೆ ಒಂದೇ ಒಂದು ಎಲೆ ತಂದು ಕೊಡಪ್ಪ ಅಂತ. ಅದಕ್ಕೆ ಸರಿ ಅಕ್ಕ ಅಂತ ಹೇಳ್ಬಿಟ್ಟು ಒಂದೇ ಒಂದು ಎಲೆ ತಂದು ಕೊಟ್ಟಿದ್ದ. ಆ ಸುಣ್ಣ ಅಂತೂ ಬರ್ತಾನೆ ಇರಲಿಲ್ಲ, ಮುಂದಗಡೆ ಕಿತ್ತರೂ ಬರ್ತಾ ಇರಲಿಲ್ಲ. ಚಿಕ್ಕದಾಗಿ ಕಿತ್ತುಬಿಟ್ಟಿದ್ದೀನಿ. ಜಾಸ್ತಿ ಕಿತ್ಬಿಟ್ರೆ ಅದು ಗಾಳಿಯೆಲ್ಲ ಹೋಗ್ಬಿಟ್ಟು ಚೆನ್ನಾಗಿರೋದಿಲ್ಲ, ಒಣಗ್ದಂಗಾಗುತ್ತೆ ಅಂತ ಸ್ವಲ್ಪ ಸುಣ್ಣ ಹಾಕ್ಕೊಂಡಿದ್ದೀನಿ. ನೀವು ಹಾಲು ಕುಡಿಸೋ ಮಕ್ಕಳಾದ್ರೆ ದಯವಿಟ್ಟು ವೀಳ್ಯದೆಲೆ ಒಂದು ವಾರಕ್ಕಾರು ಒಂದು 2-3 ತಿನ್ನಿ. ಬೇಗ ಜೀರ್ಣ ಆಗಿ ಮಗುಗೆ ಯಾವುದು ಸಹಿತ ಐರನ್ ಕಂಟೆಂಟ್ ಜಾಸ್ತಿ ಸಿಗುತ್ತೆ. ಇದರಿಂದ ವೀಳ್ಯದೆಲೆ ತಿನ್ನೋದ್ರಿಂದ ತುಂಬ ಉಪಯೋಗ ಆಗುತ್ತೆ. ಅದಕ್ಕೋಸ್ಕರನೇ ವೀಳ್ಯದೆಲೆ ತಿನ್ನಿ, ಮಗು ಸ್ಕಿನ್ನು ಸಹಿತ ತುಂಬ ಚೆನ್ನಾಗಿರುತ್ತೆ. ಒಂದು 3 ಅಡಿಕೆ ಹಾಕ್ಕೊಂಡಿದ್ದೀನಿ, ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ, ಒಂದು 5 6 ಇಲ್ಲ 7-8 ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಸಕ್ಕರೆ ಬದಲಿಗೆ ನಿಮ್ಮ ಮನೇಲಿ ಕಲ್ಲು ಸಕ್ಕರೆ ಇದ್ದರೆ ಹಾಕೊಳ್ಳಿ, ಇಷ್ಟೇ ಸಿಕ್ಕಿದ್ದು ಅದಕ್ಕೆ ಇಷ್ಟೇ ಹಾಕ್ಕೊಂಡಿದ್ದೀನಿ. ಇವಾಗ ತಿನ್ನಬೇಕು.
ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಂ, ಇವತ್ತಿನ ವಿಡಿಯೋ ಇಷ್ಟೇ, ತುಂಬ ಸಿಂಪಲ್ಲಾಗಿತ್ತು ಮತ್ತು ಟಿಪ್ಸನ್ನು ಸಹಿತ ಹೇಳಿದ್ದೀನಿ. ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಆ ಒಂದು ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗಿ ವರ್ಕ್ ಆಗುತ್ತೆ. ಡಾಕ್ಟರ್ ಹತ್ರ ಹೋದರೆ ಟಾನಿಕ್ ಕೊಡ್ತಾರೆ, ಆದರೆ ಅಷ್ಟು ಬೇಗ ರಿಕವರಿ ಆಗೋದಿಲ್ಲ. ಆದರೆ ಈ ಒಂದು ಇದನ್ನು ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ಬೇಗನೆ ಚೆನ್ನಾಗಿ ಆಗುತ್ತೆ. ಯಶುಗೆ ಅದೇ ರೀತಿಯಾಗಿದ್ದು ಸಡನ್ನಾಗಿ ಅದು ಮೋಷನ್ ಬಂದುಬಿಡ್ತು, ಚೆನ್ನಾಗಿರುತ್ತೆ, ಕ್ಲಿಯರ್ ಆಗುತ್ತೆ, ಏನು ತೊಂದರೆನೂ ಸಹಿತ ಆಗೋದಿಲ್ಲ. ನೀವು ಫಾಲೋ ಮಾಡ್ಬೋದು ಬೇಕಿದ್ದರೆ. ಎಷ್ಟು ಜನ ಕೇಳ್ತಾ ಇದ್ದರೆ ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ ಫ್ರೆಂಡ್ಸ್. ನೋಡಿ, ಇನ್ನೂ ಇವಳಿನ್ನೂ ಮಲಗೇ ಇಲ್ಲ, ಎದ್ದಿದ್ದಾಳೆ. ಕಣ್ಣೆರಡು ಏನದು? ಹಾಂ, ಡಿಸೆಂಟಾಗಿ ಕೂತ್ಬಿಟ್ಟಿದ್ದಾಳೆ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಎಷ್ಟು ತರಲೆ ಮಾಡೋಳು ಏನೋ, ಅದಕ್ಕೆ ಸೈಲೆಂಟಾಗಿದ್ದಾಳಲ್ಲ ಅಂತ ತೊಡೆ ಮೇಲೆ ಇಟ್ಕೊಂಡು ವಿಡಿಯೋನ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ ತುಂಬ ಸಿಂಪಲ್ಲಾಗಿತ್ತು, ಫುಲ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ಇಷ್ಟ ಆಗಿದೆ ಆದಷ್ಟು ಲೈಕ್ ಮಾಡಿ. ನೀವು ಎಷ್ಟು ಲೈಕ್ ಮಾಡ್ತೀರ ನಾನು ಇದೇ ರೀತಿ ಮುಂದೆ ವಿಡಿಯೋ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಷ್ಟೇ, ಇನ್ನೇನು ಇಲ್ಲ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನಾನು ಒಂದು ಚಾನಲ್ಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು 10K subscriber ಆಗಂಗೆ ಮಾಡಿ ಫ್ರೆಂಡ್ಸ್, ಆಯಿತಾ? ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye, lots of love. Chinni, ನೀನು ಮಾಡಮ್ಮ, ಬಾಯ್ ಬಾಯ್ ಮಾಡು, ಸ್ಮೈಲಾರು ಮಾಡು, ಹೋಗಲಿ, ಸ್ಮೈಲ್ ಮಾಡು, ಒಂದ್ಸರಿ ಸ್ಮೈಲ್ ಮಾಡು. ಅವಳು ನೋಡ್ತಾ ಇದ್ದಾಳೆ ಇದೇ ನಿಮಗೆ ಅಂತ. ಸ್ಮೈಲ್ ಮಾಡಮ್ಮ, ಸ್ಮೈಲ್ ಮಾಡು. ಹಕ್ಕು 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 ಹಕ್ಕು, ಹಾಂ ಸಾಕಮ್ಮ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಇಷ್ಟೇ ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ, ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್.